ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರು ಉಡುಪಿ ಇವು ಕರಾವಳಿ ಜಿಲ್ಲೆಗಳು ಇಲ್ಲಿ ನಿರಂತರವಾಗಿ ದ್ವೇಷ ಹಸು ಎಂದೇ ಕೊಲೆ ನಿಲ್ಲಬೇಕು ಬಹಳ ಅದ್ಭುತವಾದಂಥ ಜಿಲ್ಲೆಗಳು ಕರಾವಳಿ ಜಿಲ್ಲೆಗಳು ಮಂಗ್ಳೂರು ಉಡುಪಿ ಕಾರವಾರ ಭಾಳ ಅದ್ಭುತವಾದಂಥ ಜಿಲ್ಲೆಗಳು ಸಮುದ್ರದ ಪಕ್ಕದಲ್ಲಿ ಇಡೀ ದೇಶಕ್ಕೆ ನಾಡಿನ ಜನ ಬಂದು ನೋಡುವಂಥ ಜಿಲ್ಲೆ ಪ್ರವಾಸಿಗರ ಅದ್ಭುತವಾದ ಜಿಲ್ಲೆ ಇಲ್ಲಿ ಜನಜೀವನ ಇತ್ತೀಚೆಗೆ ಭಯ ಭೀತಿ ಪರಿಸ್ಥಿತಿ ನಿರ್ಮಾಣ ಆಗಿದೆ ಏನು ಸುಲಭವಾಗಿ ಕೊಲೆ ಮಾಡ್ತಾರೆ ಇದು ಗಂಭೀರವಾಗಿ ನಾವು ಚಿಂತನೆ ಮಾಡಬೇಕಾಗಿದೆ ಈ ಕೊಲೆ ಸುಂದರವಾದಂತ ಮಂಗಳೂರು ಉಡುಪಿ ಕಾರವಾರ ಜಿಲ್ಲೆಯಲ್ಲಿ ಆಗಿರತಕ್ಕಂಥದ್ದು ಬಹಳ ಅತ್ಯಂತ ಗಂಭೀರವಾದ ವಿಚಾರ ಇದಕ್ಕೆ ಯಾವುದೇ ಸರ್ಕಾರಗಳು ಹೊಣೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಚಿಂತನೆ ಮಾಡಬೇಕಾಗಿದೆ ಈಗ ಭಾಳ ಚಿಂತನೆ ಮಾಡಬೇಕಾಗಿದೆ ಅದಕ್ಕಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿರೋಧ ಪಕ್ಷದವರಿಗೆ ಕಳಕಳಿಯನ್ನು ಮನವಿ ಮಾಡ್ತೀನಿ ನೀವು ಕನಿಷ್ಠ ಮೂರು ದಿನಗಳ ಕಾಲ ಕನಿಷ್ಠ ಮೂರು ದಿನಗಳ ಕಾಲ ತುರ್ತು ಶಾಸನ ಸಭೆಯನ್ನು ಕರೆದು ಸಮಗ್ರವಾಗಿ ಯಾವುದೇ ರಾಜಕೀಯ ಧರ್ಮ ಜಾತಿ ಬೆರಸ್ತೆ ಕಾನೂನು ಸುವ್ಯವಸ್ಥೆ ಕರ್ನಾಟಕದಲ್ಲಿ ಬಹಳ ಆದರ್ಶವಾಗಿ ಆಗಬೇಕು ಅದಕ್ಕೆ ಎಲ್ಲರ ಧ್ವನಿ ಒಂದಾಗಿ ಇಡೀ ರಾಜ್ಯದಲ್ಲಿ ಒಂದು ಹೊಸ ಯುಗ ಆರಂಭ ಆಗಬೇಕಾಗಿದೆ ಇದನ್ನು ಮುಖ್ಯಮಂತ್ರಿಗಳು ಮಾಡಬೇಕಾಗಿದೆ ನಿಮ್ಗೆ ಹೇಳೋದಾದರೆ ಜನವರಿ ಏಪ್ರಿಲ್ವರೆಗೆ ಜನವರಿಯಿಂದ ಏಪ್ರಿಲ್ವರೆಗೆ ನಾನ್ನೂರು ಕೊಲೆ ಕರ್ನಾಟಕದಲ್ಲಿ ನಾನ್ನೂರು ಕೊಲೆ ನೂರಿಪ್ಪತ್ತ್ಮೂರು

ಎಪ್ಪತ್ಮೂರು ಫೋಕ್ಸೋ ಎಪ್ಪತ್ಮೂರು ಸಣ್ಣ ಮಕ್ಳ ಮೇಲೆ ನಡಿತಕ್ಕಂಥ ಎಪ್ಪತ್ಮೂರು ಅಂದರೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಅಂತ ಸರ್ ಈಗ ಇವತ್ತೇ ಹದಗೆಡ್ ತೋಂತ್ಲಲ್ಲ ಪರಮೇಶ್ವರ ಗೌರವ ಮಂತ್ರಿ ಆದಮೇಲೆ ಹದಗೆಡ್ ತೋಂತ್ಲಲ್ಲ ಸ್ವಲ್ಪ ಹೆಚ್ಚು ಕಡಿಮೆ ಯಡಿಯೂರಪ್ಪನ ಕಾಲದಿಂದ ಹದಗೆಟ್ಟೋಗಿದೆ ಸರಿ ಮಾಡ್ಸೋಪ್ಪ ಸರಿಪಡ್ಸೋ ನಿಟ್ನಲ್ಲಿ ಸರ್ಕಾರ ಒಂದಾಗಿಲ್ವ ಮಾಡ್ಬೇಕು ಈಗ ಅದನ್ನೇ ಮಾಡಬೇಕು ಈಗ ಅದನ್ನೇ ನಾನೀಗ ಅದನ್ನೇ ನಿಮ್ಮ ಎದುರಿಗೆ ಶಾಸನ ಸಭೆ ಕರೀರಿ ಜಾತಿ ಧರ್ಮ ಯಾವುದನ್ನು ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಳ್ಳದೆ ರಾಜ್ಯ ಗಡಿನಾಡು ಕರಾವಳಿ ಜಿಲ್ಲೆ ಇದು ಮತ್ತು ರಾಜ್ಯದಲ್ಲಿ ಭಾಳ ಗಂಭೀರ ವಾತಾವರಣ ಇದು ಹೋಗಬೇಕು ಜನ ಭಯಭೀತಿಯಿಂದ ಓಡಾಡಬೇಕು ಇದನ್ನು ಸರ್ಪಡಿಸ್ತಕ್ಕಂಥ ಎಲ್ಲ ಶಾಸಕರು ವಿಧಾನಪರಿಷತ್ ಸದಸ್ಯರು ಲೋಕಸಭಾ ಸದಸ್ಯರ ಕರ್ತವ್ಯ ಇದ್ರ ಜೊತೆಗೆ ಮಠಾಧಿಪತಿಗಳು ಅವರು ಬಹಳ ಗಂಭೀರವಾಗಿ ಚಿಂತನೆ ಮಾಡಬೇಕು ಧಾರ್ಮಿಕ ಮುಖಂಡರುಗಳು ಚಿಂತನೆ ಮಾಡಬೇಕು ಇದು ಯಾವ ಹಂತಕ್ಕೆ ಹೋಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ ನಾನು ಬಹುಶಃ ಮುಂದಿನ ತಿಂಗಳು ಮಂಗಳೂರು ಉಡುಪಿ ಕಾರವಾರಕ್ಕೆ ಹೋಗ್ತೀನಿ ಅಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಸತ್ಯಾಗ್ರಹ ಮಾಡ್ತೀನಿ ಕಾನೂನು ಸುವ್ಯವಸ್ಥೆ ಕಾಪಾಡಿ ಮಂಗಳೂರು ಉಳಿಸಿ ಉಡುಪಿ ಉಳಿಸಿ ಕಾರವಾರ ಉಳಿಸಿ ಕರಾವಳಿ ಜಿಲ್ಲೆಗಳನ್ನು ಉಳಿಸಿ ಅಂತೇಳಿ ಹೋರಾಟ ಮಾಡೋದಕ್ಕೆ ಹೋಗಬೇಕು ಅಂತ ಚಿಂತನೆ ಮಾಡಿದ್ದೇನೆ ಆ ದೃಷ್ಟಿಯಿಂದ ಸರ್ಕಾರ ಕೂಡಲೇ ತುರ್ತು ಶಾಸನ ಸಭೆಯನ್ನ ಕರಿಬೇಕು ಅಂತೇಳಿ ಅದನ್ನೇ ನಾನೇ ನೀನ್ ಹೇಳಿದೆ ಶಾಸನ ಸಭೆಯಲ್ಲಿ ಚರ್ಚೆ ಮಾಡುವಾಗ ನಿಮ್ಮ ಮನಸ್ಸು ಜಾತಿ ಧರ್ಮ ದ್ವೇಷ ಇದಲ್ಲಿ ಪ್ರಾಮಾಣಿಕವಾಗಿ ವಿರೋಧ ಪಕ್ಷದವರು ಪ್ರಾಮಾಣಿಕವಾಗಿರಬೇಕು ಆಡಳಿತ ಪಕ್ಷದವರು ಪ್ರಾಮಾಣಿಕವಾಗಿರಬೇಕು ಅದನ್ನು ಬಿಟ್ಟು ನೀವು ನಿಮ್ಮ ನಿಮ್ಮ ಜಾತಿ ಧರ್ಮ ಇದ್ರ ಮೇಲೆ ಹೊರಟ್ರೆ ಯಾರೂ ಉಳಿಯೋಕ್ಕೆ ಸಾಧ್ಯ ಇಲ್ಲ ಇದ್ರ ಬಗ್ಗೆ ಎಚ್ಚರ ಕೊಡ್ತೀನಿ ಇದೇ ಮುಂದುವರೆದ್ರೆ ಕರ್ನಾಟಕ ಅತ್ಯಂತ ಕಣ್ಣೀರಿನ ರಾಜ್ಯ ಆಗುತ್ತೆ ಎಚ್ಚರ ಇದ್ರ ಬಗ್ಗೆ ಭಾಳ ಗಂಭೀರವಾಗಿ ಚಿಂತನೆ ಮಾಡಬೇಕಾಗಿತ್ತು ಇಲ್ಲ ಬೈಲಿ ನಮ್ಮ ಬೈದು ಅವನ್ ಮಾಡಕ್ಕಾಗುತ್ತೆ ಬೈಕಳ್ಳಿ ಸೋನು ನಿಗಮ್ ಅವನು ಕನ್ನಡದವನಲ್ಲ ಅವನಿಂದ ನಾವು ಕನ್ನಡ ಆಡಿಸ್ತೀವಿ ಅವನಿಂದ ನಾವು ಕನ್ನಡ ಆಡಿಸ್ತೀವಿ ನಮ್ಮ ಮನೆಯೊಬ್ಬರ ಕನ್ನಡಿಗರೇ ಆಡ್ತಕ್ಕಂಥವರಿಲ್ಲ ಎಷ್ಟು ಅವಕಾಶ ಕೊಡಲ್ಲ ಕೊಡಬೇಕು ನಾನು ಹೇಳ್ತೀನಿ ಅದೇನು ಸೋನು ನಿಗಮ್ ಮಾತ್ರ ನೀವು ಹಾಡಿದ್ರೆ ನೀವು ಬಾಯಿ ಕುಣಿಸ್ತೀರಾ ಸಿನಿಮಾ ನಟರಿಗಳಿಗೆ ನಾನು ಅತ್ಯಂತ ಕಳ್ಕೆಯಿಂದ ಹೇಳ್ತೀನಿ ಇನ್ನು ಮುಂದೆ ಸೋನು ನಿಗಮ್ ಹಾಡೋ ಕೂಡಿದು ಹಾಡನ್ನು ನೀವು ಬಾಯಿ ಆಡಿಸಬಾರ್ದು ಎರಡನೇದು ನಿರ್ಮಾಪಕರುಗಳು ಯಾರೇ ಇರಲಿ ಸೋನು ನಿಗಮ್ ಬಹಿಷ್ಕಾರ ಹಾಕಿ ಅವನು ಎಷ್ಟೇ ದೊಡ್ಡ ಮನುಷ್ಯನಾಗಿರಲಿ ಯಾವನೇ ಇರಲಿ ಬಹಿಷ್ಕಾರ ಹಾಕಿ ಮತ್ತು ಉದ್ದಟತನದಿಂದ ಬಹಳ ಕೆಟ್ಟದಾಗಿ ಮಾತ್ರ ಇದ್ದಾನೆ ನಿಮ್ಗೆ ಹೇಳ್ತೀನಿ ಅದನ್ನು ಈ ಒಂದು ಸಂದರ್ಭದಲ್ಲಿ ಅವ್ನು ಮಾತಾಡಬಾರ್ದಾಗಿತ್ತು ಬಹಳ ಕೆಟ್ಟದಾಗಿ ಮಾತಾಡಿದ್ದಾನೆ ಕನ್ನಡಿಗರ ಮೇಲೆ ಇಡೀ ಸಮಗ್ರ ಕರ್ನಾಟಕ ಕನ್ನಡಿಗರು ಸಾಹಿತಿಗಳು ರಾಜಕಾರಣಿಗಳು ಸಿನಿಮಾ ನೋಡೋರು ಸಿನಿಮಾ ತೆಗೆಯೋರು ಥಿಯೇಟ್ರ್ನವರು ಮಾಲಿ ಎಲ್ಲರೂ ಇಡೀ ರಾಜ್ಯ ಅವನನ್ನು ಬಹಿಷ್ಕಾರ ಆಗ್ತದೆ ಯಾವ ಕಾರಣಕ್ಕೂ ಮುಂದೆ ಅವರಿಂದ ಬರಬಾರ್ದು ಒಂದು ಸವಾಲಾಗ್ತೀನಿ ಕನ್ನಡ ಚಿತ್ರರಂಗಕ್ಕೆ ನೀವು ಯಾರೇ ಆಗಿರಲಿ ನಮ್ಮಲ್ಲೇನು ಕನ್ನಡ ಹಾಡೋರು ಇಲ್ಲ ಅಂತಲಲ್ಲ ಕನ್ನಡ ಹಾಡೋದಕ್ಕೆ ಭಾಳ ಜನ ಇದ್ದಾರೆ ಅವರಿಗೆ ನೀವು ಪ್ರೋತ್ಸಾಹ ಕೊಡಿ ಹೊರಗಿನವ್ರು ಯಾರು ಹಾಡಬಾರ್ದು ಆಡೋದಕ್ಕೆ ಅವರಿಗೆ ಅವಕಾಶ ಕೊಡಬೇಡಿ ಅಂತೇಳಿ ಎಚ್ಚರಿಕೆ ಕೊಡ್ತೀನಿ ಸೋನು ನಿಗಮನ್ನ ಅರೆಸ್ಟ್ ಮಾಡಬೇಕು ಅರೆಸ್ಟ್ ಮಾಡಿ ಕರ್ನಾಟಕದ ಸೆಂಟ್ರಲ್ ಜೈಲಿನಲ್ಲಿ ಇಡಬೇಕು ಎಲ್ಲೇ ಇರಲಿ ಹೆಂಗೂ ಈಗ ಕೇಸ್ ಹಾಕಿದ್ದಾರೆ ಕೂಡಲೇ ಅವು ಯಾವ ರಾಜ್ಯದಲ್ಲಿ ಇರಲಿ ಆ ರಾಜ್ಯದಿಂದ ಕರೆಸಿ ಅಲ್ಲಿ ಪೊಲೀಸ್ ಜೊತೇಲಿ ಮಾತಾಡಿ ಅವರನ್ನು ಅರೆಸ್ಟ್ ಮಾಡಿ ಕರ್ಕೊಂಡು ಬೆಂಗಳೂರಿನಲ್ಲಿ ಬರೀ ಕ್ಷಮಾಪಣೆ ಕೇಳಿದ್ದಲ್ಲ ಅವು ಕಂಪ್ಲೀಟ್ ನ್ಯಾಯಾಲಯದಲ್ಲಿ ಆ ವಾದ ನಡೆದು ಜೈಲ್ ಹಾಕ್ಲೇಬೇಕು ಯಾವುದೇ ಕಾರಣಕ್ಕೂ ಅವರಿಗೆ ಬಿಡುಗಡೆ ಮಾಡಬಾರ್ದು ಸೋನು ನಿಗಮ್ ಜೈಲ್ನಲ್ಲಿ ಇರಲೇಬೇಕು ಕರ್ನಾಟಕ ಜೈಲ್ನಲ್ಲಿ ಇರಬೇಕು ಈ ಕೆಲಸನ ಸರ್ಕಾರ ಮಾಡಲೇಬೇಕು